ರಾಜ್ಯದ 224 ಶಾಸಕರಿಗೆ ವೇತನ ಹೆಚ್ಚಳ ಮಾಡುವಂತಹ ಪ್ರಮೇಯ ಇತ್ತ? ಯಾಕಂದರೆ ನಾವು ಇವತ್ತು ಸರ್ಕಾರವನ್ನು ಪ್ರಶ್ನೆ ಮಾಡ್ತಾಯಿದ್ದೀವಿ. ರಾಜ್ಯದಲ್ಲಿ ಜ್ವಲಂತ ಸಮಸ್ಯೆಗಳಿದೆ. ಏನು ರೈತರ ಸಮಸ್ಯೆ ಇರ್ಬೋದು, ಕೂಲಿ ಕಾರ್ಮಿಕರ ಸಮಸ್ಯೆ ಇರ್ಬೋದು, ದಲಿತರ ಸಮಸ್ಯೆ ಇರ್ಬೋದು. ಈ ಸಮಸ್ಯೆಗಳನ್ನು ಆಯಾ ವ್ಯಾಪ್ತಿಯ ಆಯಾ ಕ್ಷೇತ್ರದ ಶಾಸಕರು ಏನು ಅಧಿವೇಶನ ನಡೀತಾ ಇದೆ, ಅಧಿವೇಶನದಲ್ಲಿ ಧ್ವನಿ ಎತ್ತು ಅಂತ ಹೇಳಿದ್ರೆ ಯಾವುದೋ ಹನಿ ಟ್ರಾಪ್ ಮಾಡಿದ್ರಂತೆ, ಯಾವುದೋ CD ಹಗರಣ ಅಂತೆ, ಯಾವುದೋ ಭೂ ಹಗರಣ ಅಂತೆ, ಮೂಡ ಹಗರಣ ಅಂತೆ, ಮತ್ತಿತರ ಹಗರಣಗಳಲ್ಲೇ ಕಾಲಹರಣ ಮಾಡಿ ಕೋಟ್ಯಾಂತರ ರೂಪಾಯಿ ಜನರ ತೆರಿಗೆ ಹಣದಲ್ಲಿ ಇವತ್ತು ಮೋಜು ಮಸ್ತು ಮಾಡುತ್ತಿರುವಂತಹ ಶಾಸಕರಿಗೆ ಮತ್ತೊಮ್ಮೆ ವೇತನ ಹೆಚ್ಚು ಮಾಡ್ಬೇಕಂತೆ. ಯಾವ ಪುರುಷಾರ್ಥಕ್ಕೆ ಸ್ವಾಮಿ? ಅವ್ರು ಬರೋ ಕಾರ್ಗೆ, ಅವ್ರು ಕೊಡೋವಂಥ ಓಡಾಡೋ ಕಾರ್ಗೆ ಎಲ್ಲ ಸೌಲಭ್ಯಗಳು, ಅವ್ರ ಕುಟುಂಬಗಳಿಗೆ ಫಾರಿನ್ ಟ್ರಿಪ್ಗಳು ಕೂಡ ಸರ್ಕಾರದ ದುಡ್ಡು ಇದು ಮಾಡ್ತಾಯಿದ್ದಾರೆ. ಇನ್ನು ಸರ್ಕಾರದ ಆಯಾ ಕ್ಷೇತ್ರಕ್ಕೆ ಬರುವ ಅನುದಾನಗಳಲ್ಲಿ ಸುಮಾರು ಪರ್ಸೆಂಟೇಜು ಎಷ್ಟಂದರೆ ಹೇಳೋಕ್ಕೆ ಆಗಲ್ಲ. 20% ಆದರೂ ಆಯಿತು, 30% ಆದರೂ 40%, ಈ ಪರ್ಸೆಂಟ್ಗಳೆಲ್ಲ ತಿಂದು ತಿಂದು ಎಮ್ಮೆಗಳು ಬಲ್ತಾಗ, ಕೋಣಗಳು ಬಲ್ತಿದ್ದಾರೆ. ಅವ್ರಿಗೆ ಇವತ್ತು ವೇತನ ಹೆಚ್ಚಳ ಮಾಡ್ತಾಯಿದ್ದೀರಾ. ಮತ್ತೊಂದು ಕಡೆ ಉಚಿತವಾಗಿ ನಾವು ಭಾಗ್ಯಗಳು ಕೊಟ್ಬಿಟ್ಟಿದ್ದೆ ಅಂತೇಳಿ ಜನಸಾಮಾನ್ಯರನ್ನು ಸೋಂಬೇರಿಗಳು ಮಾಡಿಬಿಟ್ಟಿದ್ದೀರಾ. ಅವ್ರು ಏನೂ ಕೆಲಸ ಮಾಡ್ತಾಯಿಲ್ಲ. ಇವತ್ತು ಕೃಷಿ ಕ್ಷೇತ್ರ ಯಾವ ಮಟ್ಟಕ್ಕೆ ಹದಗೆಟ್ಟಿದೆ ಅಂದರೆ, ಇವತ್ತು ಅಫ್ಷಿಯಲ್ ಬಂದಾಕಟ ಬೆಳಗ್ಗೆ 6 ಗಂಟೆಗೆ ಅವ್ರ ಮನೆ ಹತ್ರಕ್ಕೆ ಹೋಗಿ ನಾವು ಕೂಲಿ ಕರ್ಕೊಂಬರ್ಬೇಕು. ದಿನ ಒಬ್ಬ ಕೂಲಿ ಆಳಿಗೆ 600ರಿಂದ 700 ರೂಪಾಯಿ ಕೊಡಬೇಕು. ಜಾಸ್ತಿ ಏನು ಹೆಚ್ಚಳ ನಾವೇನೋ ಮಾತಾಡಿದ್ರೆ ನಮಗೆ ಕೂಲಿ ಬರ್ತಾ ಇಲ್ಲ. ಕೃಷಿ ಕ್ಷೇತ್ರನೂ ಹಾಳಾಗೋಗ್ಬಿಡ್ತು. ನೀವು ಕೊಡೋ ಉಚಿತ ಅಕ್ಕಿ 2000 ರೂಪಾಯಿ, ಉಚಿತ ಬಸ್ ಭಾಗ್ಯ ಅಂತ ಅದಂತೆ ಇದಂತೆ ಕೊಟ್ಟು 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 ಇಡೀ ರಾಜ್ಯದ ಆರ್ಥಿಕ ವ್ಯವಸ್ಥೆಯನ್ನು ಹಾಳು ಮಾಡಿ ಇವತ್ತು ನಿಮ್ಮ ವೇತನ ಹೆಚ್ಚಳ ಮಾಡ್ತಾಯಿದ್ದೀರಾ. ನಮ್ಮ ಬಡ ಮಕ್ಕಳ ನಿಮಗೆ ಮತ ಹಾಕಿದ ತಪ್ಪಿಗೆ ನಮ್ಮ ಮಕ್ಕಳ ಶಿಕ್ಷಣ ಮತ್ತು ಆರೋಗ್ಯವನ್ನು ಕಸಿತಾ ಇದ್ದೀರಾ. ಇವತ್ತು ಪ್ರೀ ಕೆಜಿಗೆ ಸೇರಿಸ್ಬೇಕಾದ್ರೆ 50,000 ರೂಪಾಯಿ ಇಲ್ಲದಾಗಲ್ಲ. ಇನ್ನು ಆ ಆರೋಗ್ಯದಲ್ಲಿ ಸ್ವಾಮಿ ಎಲ್ರಿಗೂ ಮಧುಮೇಹಗಳು ಅದು ಇದು ಕಾಯಿಲೆ ಬಂದರೆ ಹಾಸ್ಪಿಟ್ಲಿಗೆ ಹೋದರೆ ಅಲ್ಲಿ ಜೋಬಲ್ಲಿ 5,000 ಇಲ್ಲದ್ದು ಯಾವುದೇ ಇಲ್ಲ, ಸರ್ಕಾರಿ ಹಾಸ್ಪಿಟ್ಲೆಲ್ಲ ಹೋಗ್ಬಿಟ್ಟೈತೆ. ಇಂತಹ ಯಾವ ಪುರುಷಾರ್ಥಕ್ಕಾಗಿ ಯಾವ ಒಂದು ಪುಣ್ಯದ ಕೆಲಸ ಮಾಡಿದಾರಂತೆ ನಿಮ್ಮ ಶಾಸಕರುಗಳಿಗೆ 224 ಜನಕ್ಕೆ ವೇತನ ಹೆಚ್ಚಳ ಮಾಡಬೇಕು. ಈ ಕೂಡಲೇ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರನ್ನು ನಾವು ಮನವಿ ಮಾಡ್ತಾ ಇದ್ದೀವಿ. ಅವರಿಗೆ ಕೊಡುವ ವೇತನವನ್ನು ಸಂಪೂರ್ಣವಾಗಿ ಕಡಿತ ಮಾಡಿಬಿಡಿ. ಕಡಿತ ಮಾಡಿಬಿಟ್ಟು ಯಾವುದಾದ್ರು ಅಭಿವೃದ್ಧಿ ಕಾರ್ಯಗಳಿಗೆ ಉಪಯೋಗಿಸ್ರಿ. ಅದನ್ನು ಬಿಟ್ಟು ಅವ್ರಿಗೆ ಹೆಚ್ಚಳ ಮಾಡಿ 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 ಇಡೀ ದೇಶದ ಆರ್ಥಿಕ ವ್ಯವಸ್ಥೆ ಮತ್ತು ವಿಧಾನಸೌಧದಲ್ಲಿ ಕಟ್ಟಿದಂಥ ಕೆಂಗಲ್ ಹನುಮಂತಯ್ಯನವರಿಗೆ ಮಾನ ಮರ್ಯಾದೆ ತೆಗಿತಾ ಇದ್ದಾರೆ. ಆ ನಾಲ್ಕು ಆ ಮಾರ್ಷಲ್ಗಳು ಎತ್ಕೊಂಡು ಹೋಗ್ತಾ ಇದ್ದರೆ ಇವರೇನು ಶಾಸಕರ ಇಲ್ಲ ಗೂಂಡಾವರ್ತನೆ ಮಾಡುವಂಥ ರೌಡಿಗಳ ಅಂತೇಳಿ ಖಂಡಿತವಾಗಿ ನಮಗೆ ನಾಚೆ ಆಗ್ತಾಯಿದೆ. ಇವತ್ತು ವಿದ್ಯಾವಂತ ಯುವಕರು ಡ್ಯೂಟಿ ಏನು ಕೆಲಸ ಇಲ್ಲದೆ ಒದ್ದಾಡ್ತಾ ಇರುವಾಗ ಆ ಒಂದು ಆರೋಗ್ಯಕರ ಚರ್ಚೆ ಮಾಡಬೇಕು. ಈ ಕೂಡಲೇ ಅವರ ವೇತನವನ್ನು ಕಡಿತ ಮಾಡಿ ಎಲ್ಲ ಕ್ಷೇತ್ರಗಳಿಗೆ ಹೆಚ್ಚಿನ ಅನುದಾನಗಳನ್ನು ನೀಡುವ ಮುಖಾಂತರ ಅಭಿವೃದ್ಧಿ ಮಾಡಬೇಕಂತೇಳಿ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರನ್ನು ಒತ್ತಾಯ ಮಾಡ್ತಾಯಿದ್ದೀವಿ.